ಜ್ಯೋತಿಷ್ಯದಲ್ಲಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರವಿದೆಯೇ?
ಜ್ಯೋತಿಷ್ಯದಲ್ಲಿ ನಮಗೆ ಕಷ್ಟಗಳಿಗೆ ಖಂಡಿತ ಪರಿಹಾರ ಇಲ್ಲ. ನೋಡಿ, ನಮಗೆ ಕಾಯಿಲೆ ಬರುವಂಥದ್ದು ಈ ವಾತಾವರಣದಲ್ಲಿರ್ತಕ್ಕಂಥ ಉಷ್ಣ ಮತ್ತು ಶೀತ ಇವೆರಡನ್ನ ಪರಿಗಣಿಸಿಕೊಂಡು ನಮ್ಮ ದೇಹದ ಆರೋಗ್ಯದ ಮೇಲೆ ಏರುಪೇರಾಗ್ತವೆ. ನಮ್ಮ ಆರೋಗ್ಯ ಸ್ವಲ್ಪ ಕೆಡಬಹುದು. ಯಾಕೆ ಅಂತಂದರೆ ಈ ಶರೀರಕ್ಕೂ ಈ ವಾತಾವರಣಕ್ಕೆ ಅಂದರೆ ಪ್ರಕೃತಿಗೂ ನಿಕಟವಾದ ಸಂಪರ್ಕ ಇದೆ. ಈ ಪ್ರಕೃತಿನೂ ಕೂಡ ಪಂಚತತ್ವಗಳಿಂದ ಆಗಿದೆ. ಪಂಚತತ್ವಗಳು ಅಂತಂದರೆ ಭೂಮಿ, ನೀರು, ಅಗ್ನಿ, ಗಾಳಿ, ಆಕಾಶ. ಅದೇ ತತ್ವಗಳಿಂದ ಮಾಡಿರ್ತಕ್ಕಂಥದ್ದು ಈ ಶರೀರ. ಇದಕ್ಕೆ ಅಗ್ನಿತತ್ವ ಇದೆ, ಭೂಮಿ ತತ್ವ ಇದೆ, ವಾಯು ತತ್ವ ಇದೆ, ಆಕಾಶ ತತ್ವ ಇದೆ, ಜಲತತ್ವ ಇದೆ. ಯಾಗೆ ಪ್ರಕೃತಿಯಲ್ಲಿ ಈ ಐದು ಅಂಶಗಳಲ್ಲಿ ಏರುಪೇರಾಗುತ್ತೋ ಅದೇ ಥರ ಅದರ ಪ್ರಭಾವ ನಮ್ಮ ಶರೀರದ ಮೇಲೆ ಆಗುತ್ತೆ. ಇನ್ನೂ ಸ್ಪಷ್ಟವಾಗಿ ಉದಾಹರಣೆ ಅಂತಂದರೆ, ವಿಪರೀತ ಬಿಸಿಲಿದ್ದಾಗ ಏನಾಗುತ್ತೆ, ನಮ್ಮ ಶರೀರ ಹೀಟಾಗುತ್ತೆ. ಹೀಟಾಗೋದಕ್ಕೆ ನಾವೇನು ಮಾಡಬೇಕು? ಏನು ಯಂತ್ರ ಕಟ್ಕೋಬೇಕಾ ಅಥವಾ ನಿಂಬೆಹಣ್ಣು ಮಂತ್ರಿಸ್ಬಿಟ್ಟು ಕತ್ತಿ ಕಟ್ಕೋಬೇಕಾ? ಇಲ್ಲ. ಏನು ಹೇಳ್ತದೆ? ನೀರು ಹೆಚ್ಚು ಕುಡಿಬೇಕು. ಅಗ್ನಿತತ್ವಕ್ಕೆ ಶಾಂತಿ ಮಾಡಲಿಕ್ಕೆ ಜಲತತ್ವ ಇದೆ. ಅಗ್ನಿತತ್ವವನ್ನು ಶಾಂತ ಮಾಡಲಿಕ್ಕೆ ಜಲತತ್ವ ಇದೆ. ಜಲತತ್ವವನ್ನು ಶಾಂತ ಮಾಡಲಿಕ್ಕೆ ಅಗ್ನಿತತ್ವ ಇದೆ. ನಂತರ ಚಳಿಗಾಲ ಬರುತ್ತೆ. ಚಳಿಗಾಲದಲ್ಲಿ ಏನಾಗುತ್ತೆ? ವಾಯುತತ್ವ ವಿಕೋಪ ಆಗುತ್ತೆ. ಅಂದರೆ ವಾಯು ಒಂದು ರೀತಿ ಗಟ್ಟಿ ಆಗುತ್ತೆ. ಈ ಬಿಸಿಲು ಕಾಲದಲ್ಲಿ ವಾಯು ಹಗುರವಾಗಿ ಆಕಾಶದ ಮೇಲೆ ಹೊಟ್ಟೋಗ್ಬಿಡ್ತದೆ, ನಮಗೆ ಗಾಳಿನೇ ಇರೋದಿಲ್ಲ. ಅದು ಬಿಸಿಯಾಗಿ ಗಾಳಿ ಆಕಾಶಕ್ಕೆ ಮೇಲೆ ಹೊಟ್ಟೋಗುತ್ತೆ. ನಮಗೆ ಎಷ್ಟು ಬೀಸ್ಕೊಂಡ್ರೂ ಕೂಡ ಅಲ್ಲಿ ಗಾಳಿ ಬರೋದಿಲ್ಲ. ಅಲ್ಲಿ ನಮಗೆ ವಾಯುತತ್ವದ ಕೊರತೆ ಆಯಿತು, ಅಲ್ಲಿ ಅಗ್ನಿತತ್ವ ಸ್ಟ್ರಾಂಗ್ ಆಯಿತು. ಜಲತತ್ವ ಅವೆರಡನ್ನೂ ಕೂಡ ಸರಿಸಮ ಮಾಡಬೇಕು. ಅದೇ ರೀತಿ ಚಳಿಗಾಲ ಬಂದಾಗ ಈ ವಾಯು ಏನಾಗುತ್ತೆ ಅಂತಂದರೆ ಸ್ವಲ್ಪ ಗಟ್ಟಿಯಾಗುತ್ತೆ, ನಮಗೆ ಸುಸ್ತಾಗೋದಿಲ್ಲ. ಆದರೆ ಈ ಶರೀರದ ಮೇಲೆ ಶೀತ ಬಾಧೆ ಜಾಸ್ತಿ ಆಗುತ್ತೆ.
ಶೀತ ಬಾಧೆಯನ್ನು ನಾವು ಬ್ಯಾಲೆನ್ಸ್ ಮಾಡಲಿಕ್ಕೆ ಏನು ಮಾಡ್ತೀವಿ? ಬಿಸಿ ಪದಾರ್ಥಗಳನ್ನು ತಗೊಳ್ತೀವಿ. ದೇಹವನ್ನು ಬಿಸಿಯಾಗಿಡಲಿಕ್ಕೆ ಒಳ್ಳೊಳ್ಳೆ ಬಟ್ಟೆಗಳನ್ನು, ದಪ್ಪ ಬಟ್ಟೆಗಳನ್ನು ಹಾಕ್ತೀವಿ, ಸ್ವೆಟ್ರ್ಗಳನ್ನು ಹಾಕ್ಕೊಳ್ತೀವಿ, ಕೋಟ್ಗಳನ್ನು ಹಾಕ್ಕೊಳ್ತೀವಿ. ಹೀಗೆ ಈ ಶರೀರ ಧರ್ಮ, ಈ ಪಂಚತತ್ವಗಳಿಂದ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕೋ ಆ ಥರ ಮಾಡಿಕೊಂಡ್ರೆ ಆರೋಗ್ಯ ಕೆಡೋದಿಲ್ಲ. ಅದನ್ನು ಬಿಟ್ಬಿಟ್ಟು ಗ್ರಹಗಳು ಮೇಲೆ ಇದ್ದಾವೆ, ಆ ಗ್ರಹಗಳ ಚಲನೆಗಳಾಗ್ತಾ ಇದೆ, ಆ ಗ್ರಹಗಳ ಚಲನೆಯಿಂದ ಎಲ್ಲರೂ ಕಷ್ಟ ಸುಖಗಳು ಬರ್ತದೆ, ಆರೋಗ್ಯ ಕೆಡ್ತದೆ ಅಂತಂದರೆ ಇದು ನಂಬೋ ಮಾತಲ್ಲ, ನಂಬೋ ಮಾತಲ್ಲ. ನಮಗೆ ಈ ಪಂಚಾಂಗದಿಂದ ಆಗಲಿ ಅಥವಾ ಈ ಭವಿಷ್ಯ ಹೇಳ್ತಾರೆ ನೋಡ್ರಿ, ಶಾಸ್ತ್ರಕಾರರು ಹೇಳ್ತಾರಲ್ಲ, ಇದರಿಂದ ನಮಗೆ ಖಂಡಿತವಾಗ್ಲೂ ಪರಿಹಾರ ಸಿಕ್ಕೋದಿಲ್ಲ. ಅವ್ರ ಮನೆಯಲ್ಲೇ ಎಷ್ಟೋ, ಆ ಶಾಸ್ತ್ರಕಾರರ ಮನೆಗಳಲ್ಲೇ ಎಷ್ಟೋ ಕಷ್ಟಗಳು ನಷ್ಟಗಳು ಇರ್ತವೆ, ಅವೇ ಅವರು ಪರಿಹಾರ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಅವರು ಮುಂದಿನ ನಡೆಯುವಂಥದ್ದನ್ನು ಹೆಂಗೆ ಹೇಳಲಿಕ್ಕಾಗುತ್ತೆ? ಹೆಂಗೆ ಜ್ಯೋತಿಷ್ಯ ಹೇಳಲಿಕ್ಕಾಗುತ್ತೆ? ಮುಂದಿನ ಭವಿಷ್ಯವನ್ನು ಹೇಳಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಮುಂದಿನ ಭವಿಷ್ಯದ ಸೀಕ್ರೆಟನ್ನು ಪರಮಾತ್ಮ ಯಾರಿಗೂ ಬಿಟ್ಕೊಟ್ಟಿಲ್ಲ. ನಾಳೆ ಏನಾಗುತ್ತೆ ಅಂತಕ್ಕಂಥದ್ದನ್ನು ಪರಮಾತ್ಮನಿಗೆ ಗೊತ್ತೇ ಹೊರತು ಈ ನರಮನುಷ್ಯನಿಗೆ ನೆಕ್ಸ್ಟ್ ಏನಾಗುತ್ತೆ ಅಂತಕ್ಕಂಥದ್ದನ್ನು ಯಾರಿಗೂ ಹೇಳ್ಕೊಟ್ಟಿಲ್ಲ. ಯಾಕೆಂದರೆ ನಾಳೆ ಏನಾಗುತ್ತೆ ಅಂತ ಏನಾದರೂ ಇವತ್ತು ಮನುಷ್ಯನಿಗೆ ಗೊತ್ತಿದ್ದರೆ ಬೇಕಾದಷ್ಟು ಅನಾಹುತ ಮಾಡಿಬಿಡ್ತಿದ್ದ ಅವನು. ಹೀಗಾಗಿ ನಾಳೆಯ ಭವಿಷ್ಯತ್ತನ್ನು ಯಾರಿಗೂ ಕೂಡ ಪರಮಾತ್ಮ ಬಿಟ್ಕೊಟ್ಟಿಲ್ಲ. ಭವಿಷ್ಯ ಅಂತೂ ಯಾರಿಗೂ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈ ಭವಿಷ್ಯ ಹೇಳುವಂಥವ್ರನ್ನ, ಈ ಶಾಸ್ತ್ರ ಹೇಳುವಂಥವ್ರನ್ನ ನೀವು ದಯವಿಟ್ಟು ನಂಬಬೇಡಿ. ಅವರಿಂದ ಏನೂ ಮಾಡೋಕ್ಕಾಗೋದಿಲ್ಲ. ಅವರಲ್ಲಿ ಅವ್ರಿಗೇನಾದರೂ ಅಂತಹ ಒಂದು ಶಕ್ತಿ ಇದ್ದರೆ, ಅಂತಹ ಜ್ಯೋತಿಷ್ಯದಲ್ಲಿ ಅಂಥ ಶಕ್ತಿ ಇದ್ದರೆ ಅವ್ರ ಮನೇಲಿರ್ತಕ್ಕಂಥ ಸಮಸ್ಯೆಗಳನ್ನು ಅವರು ಮೊದಲು ಬಗೆಹರಿಸ್ಕೊಳ್ಳಿ. ಪಾಪ ಅವರು ಪ್ರತಿದಿನ ಯಾರಾದರೂ ಒಂದು 10 ಜನ ಬಂದು ನನ್ನ ಹತ್ರ ಒಂದು ಭವಿಷ್ಯ ಕೇಳ್ಕೊಂಡ್ರೆ ನನ್ನ ಹೊಟ್ಟೆಪಾಡು ನಡೀತದೆ, ನನ್ನ ಜೀವನ ನಡೀತದೆ ಅಂತ ಅವನ ಜೀವನ ನಡೆಸ್ಕೊಳ್ಳಿಕ್ಕೆ ಈ ವಾಮ ಮಾರ್ಗದ ಕೆಲವು ವಿಚಾರಗಳನ್ನು ತಿಳ್ಕೊಂಡು ಈ ಜನಗಳ ಮೇಲೆ ಬಲವಂತವಾಗಿ ಏರುವಂತಹ ಅದೊಂದು ಸಂಪ್ರದಾಯ ಆಗಿರೋದ್ರಿಂದ ಯಾರು ಯಾವ ಜ್ಯೋತಿಷ್ಯರನ್ನು ಕೂಡ ಯಾವ ಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಅವರಿಗೆ ಅಂಥ ಜ್ಯೋತಿಷ್ಯ ಗೊತ್ತಿದ್ದು ಮುಂದೆ ಏನಾಗುತ್ತೆ ಅಂತ ಏನಾದರೂ ಅವ್ರಿಗೂ ಹೇಳುವಂಥ ಶಕ್ತಿ ಇದ್ದರೆ ಅವರು ಯಾವತ್ತು ಮರಣ ಹೊಂದ್ತಾರೆ ಅಂತ ಒಂದು ಡೆತ್ ನೋಟ್ ಬರ್ದಿಕ್ಲಿ ನೋಡೋಣ. ಡೇಟ್ ಆಫ್ ಬರ್ತ್ ಬೇಡ, ಡೇಟ್ ಆಫ್ ಡೆತ್ ಬರ್ದಿಕ್ಲಿ ನೋಡೋಣ. ನಾನು ಇಂಥ ದಿನ ಇಂಥ ಮುಹೂರ್ತದಲ್ಲಿ ಇಂಥ ಕಾಲಮಾನದಲ್ಲಿ ನಾನು ಸಾಯ್ತೀನಿ ಅಂತ ಬರ್ದಿಕ್ಲಿ ನೋಡೋಣ. ಸಾಧ್ಯ ಇಲ್ಲ. ಅವರ ಸಾವನ್ನೇ ಅವರು ದಿನಾಂಕದ ಪ್ರಕಾರ ಬರೆದಿಡ್ಲಿಕ್ಕೆ ಸಾಧ್ಯ ಇಲ್ಲ.
ಇನ್ನು ನಾವು ಹುಟ್ಟಿದ ಬಿಡಿ, ಹುಟ್ಟಿದ ಮಾಪ್ ಮಾಡಿಬಿಡೋಣ, ಏನೋ ಗೊತ್ತಿಲ್ಲದಲೇ ಹುಟ್ಟುಬಿಟ್ಟಿದ್ದಾನೆ. ಗೊತ್ತಿಲ್ಲದಲೇ ಹುಟ್ಟಿರ್ತಕ್ಕಂಥ ಜ್ಯೋತಿಷಿ ನೀನು ಯಾವಾಗ ಸಾಯ್ತೀಯ ಅಂತ ಹೋಗ್ಲಿ, ನೀನು ಅಷ್ಟು ಮುಂದಾಲೋಚನೆ, ಅಷ್ಟು ಮುಂದೆ ಏನು ನಡೀತದೆ ಅಂತ ಗೊತ್ತಿದ್ದರೆ ನೀನು ಬರ್ದಿಕ್ಕು ಬೇಡ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ಈ ಜಗತ್ತಲ್ಲಿ ನಡೀತಾ ಇರ್ತಕ್ಕಂಥ ಯಾವುದೇ ಒಂದೇ ಒಂದು ಘಟನೆಯನ್ನು ಯಾರಾದ್ರೂ ಕೂಡ ಮುನ್ಸೂಚನೆ ಕೊಟ್ಟಿದ್ದಾರೆ? ಇಷ್ಟು ಜನ ಪಂಚಾಂಗ ಹೇಳೋರಿದ್ದಾರೆ, ಇಷ್ಟು ಜನ ಭವಿಷ್ಯ ಹೇಳುವಂಥವ್ರಿದ್ದಾರೆ, ಇಷ್ಟು ಜನ ಶಾಸ್ತ್ರಕಾರರಿದ್ದಾರೆ. ಯಾರಾದರೂ ಒಂದೇ ಒಂದು ಸೂಚನೆ ಕೊಟ್ಟಿದ್ದಾರಾ? ಮೊನ್ನೆ ಈ ಕೋವಿಡ್ ಬಂತು, ಯಾರಾದರೂ ಹೇಳಿದ್ರಾ ಇಂಥ ಒಂದು ವೈರಸ್ ಬರ್ತದೆ, ಹಿಂಗಾಗುತ್ತೆ, ಎಲ್ಲ ಜಾಗರೂಕರಾಗಿರಿ ಅಂತ? ಇಲ್ಲ. ಸುನಾಮಿ ಬಂತು, ಹೇಳಿದ್ರ? ಇನ್ನು ಪ್ರತಿನಿತ್ಯ ಏನೇನೋ ಒಂದು ಜಗತ್ತಲ್ಲಿ ಪವಾಡಗಳು, ಘಟನೆಗಳು, ಪ್ರಕೃತಿ ವಿಕೋಪಗಳು ನಡೀತಾನೇ ಇದ್ದಾವೆ. ಯಾವುದೇ ಒಂದು ಪ್ರಕೃತಿ ವಿಕೋಪದ ಮುನ್ಸೂಚನೆಯನ್ನು ಯಾರಾದರೂ ಈ ಭವಿಷ್ಯ ಹೇಳುವಂಥವ್ರು ಏನಾದರೂ ಹೇಳಿದರೆ ಒಂದು ಉದಾಹರಣೆ ಕೊಡ್ರಿ. ಆದ್ದರಿಂದ ದೇವರು ಸರ್ವಶಕ್ತ, ಅವನು ಈ ಜಗತ್ತಿನ ನಿಯಂತ್ರಕ, ಅವನು ಈ ಜಗತ್ತಿನ ವಿಶ್ವ ಸಿಂಹಾಸನಾಧಿಕಾರಿ, ಅವನು ಈ ವಿಶ್ವದ ಆಡಳಿತಾಧಿಕಾರಿ. ಅವನ್ನ ಬಿಟ್ಟು ಈ ಜಗತ್ತಲ್ಲಿ ಏನೇನು ಯಾರ ಕೈನಲ್ಲೂ ಇಲ್ಲ. ಆ ಪರಮಾತ್ಮ ನಿರಾಕಾರ ಶಿವ, ಆ ಶಕ್ತಿ ಒಂದೇ ಶಾಶ್ವತವಾದ್ದು. ಆ ಶಕ್ತಿ ನಂಬ್ಕೊಬೇಕೇ ಹೊರತು ಇನ್ನು ಜ್ಯೋತಿಷ್ಯಕಾರರ ಶಕ್ತಿಯನ್ನು ಯಾರ್ಯಾರೂ ನಂಬಬೇಡಿ.
ಶರಣರು ಆಸ್ತಿಕರೇ, ನಾಸ್ತಿಕರೇ?
ಶರಣರು ಜನಸಾಮಾನ್ಯರ ದೃಷ್ಟಿಯಲ್ಲಿ ನಾಸ್ತಿಕರು. ಯಾಕೆ ಅಂತಂದರೆ ಈ ಜನಸಾಮಾನ್ಯರು ಯಾವ ದೇವರುಗಳನ್ನು ನಂಬ್ಕೊಂಡಿದ್ದಾರೋ, ಯಾವ ದೇವರುಗಳನ್ನು ಪೂಜೆ ಮಾಡ್ತಾ ಇದ್ದಾರೋ ಆ ದೇವರುಗಳನ್ನು ಶರಣರು ಒಪ್ಪಿಲ್ಲ. ಆದ್ದರಿಂದ ಈ ಜನಸಾಮಾನ್ಯರ ದೃಷ್ಟಿಯಲ್ಲಿ ಶರಣರು ನಾಸ್ತಿಕರು. ಆದರೆ ಜ್ಞಾನಿಗಳ ದೃಷ್ಟಿಯಲ್ಲಿ, ಆ ಜ್ಞಾನಿಗಳ ದೃಷ್ಟಿಯಲ್ಲಿ ನೋಡಿದಾಗ ಶರಣರು ಆಸ್ತಿಕರು. ಆ ಪರಮಾತ್ಮನ ಜ್ಞಾನವನ್ನು ಪಡೆದಂತಹರು. ಆ ನಿರಾಕಾರ ಶಿವ, ನಿಜವಾದಂಥ ಶಿವ ಯಾರು? ಈ ಜಗತ್ತಿನ ಒಡೆಯ, ಈ ಬ್ರಹ್ಮಾಂಡದ ಒಡೆಯ, ಈ ಸೃಷ್ಟಿಯ ಒಡೆಯ, ಈ ಚರಾಚರಗಳ ಒಡೆಯ, ಯಾರು ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣಕರ್ತನಾಗಿರ್ತಕ್ಕಂಥ ಪರಮಾತ್ಮ ಒಂದು ಆ ದಿವ್ಯ ಶಕ್ತಿ ಇದೆಯಲ್ಲ, ಆ ದಿವ್ಯ ಶಕ್ತಿಯನ್ನು ನಂಬಿರ್ತಕ್ಕಂಥವ್ರು, ನಂಬಿದ್ದಂಥವ್ರು ಶರಣರು. ಆ ದೃಷ್ಟಿಯಲ್ಲಿ ನೋಡಿದಾಗ ಅವರು ಆಸ್ತಿಕರು. ಈ ಸಾಮಾನ್ಯ ಜನರ ದೃಷ್ಟಿಯಲ್ಲಿ ಅವರು ನಾಸ್ತಿಕರು. ಯಾಕೆ ಅಂದರೆ ಇವರು ನಂಬಿರೋ ದೇವ್ರುಗಳನ್ನ ಅವ್ರು ನಂಬಲೇ ಇಲ್ಲ. ಇವ್ರಿವ್ರು ಇಚ್ಛೆಗೆ ಮಾಡ್ಕೊಂಡಿರ್ತಕ್ಕಂಥ ದೇವ್ರುಗಳು ಇವರೆಲ್ಲ ನಂಬುತ್ತಾರೆ. ಅರಳಿ ಮರ ದೇವರು, ಬೇವಿನ ಮರ ದೇವರು, ಇನ್ನು ಬನ್ನಿ ಮರ ದೇವರು, ಅದು ದೇವರು, ಇದು ದೇವರು, ನದಿ ದೇವರು, ಭೂಮಿ ದೇವರು, ಆಕಾಶ ದೇವರು, ಸೂರ್ಯ ದೇವರು, ಚಂದ್ರ ದೇವರು, ವಾಯುದೇವರು, ಕಂಡ್ಕೊಂಡಿದ್ದೆಲ್ಲ ದೇವ್ರೆ. ಈ ಕಂಡ್ಕೊಂಡಿದ್ದೆಲ್ಲ ದೇವ್ರೆ ಅಂತ ಮುಗಿಯೋಂಥ ಈ ಭಕ್ತಿ ಮಾಡ್ತಕ್ಕಂಥವ್ರಿಗೆ, ಶರಣರಿಗೆ ಏನು ಗೊತ್ತಿಲ್ಲ ರೀ, ನಮ್ಮ ಮಾರಮ್ಮನ ಬಗ್ಗೆ ಗೊತ್ತಿಲ್ಲ ರೀ. ನಮ್ಮ ಮಾರಮ್ಮನಿಗೆ ಎಷ್ಟು ಕೋಪ ಅಂತಂತಂದರೆ, ಅವಳೇನಾರ ಮನಸ್ಸು ಮಾಡಿದ್ರೆ ಈ ಹಳ್ಳಿಲಿರೋರ್ನೆಲ್ಲ ತಿಂದಾಕ್ಬಿಡ್ತಾಳೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂತಂದರೆ, ವರ್ಷಕ್ಕೊಂದ್ಸಲ ಕೋಣನ್ನು ಕೊಯ್ದು ಒಂದು ಎರಡು ಹಂಡೆ ಏನು ಹೆಂಡವನ್ನು ಇಟ್ಟು ಪೂಜೆ ಮಾಡಿದ್ರೆ ಅವಳು ಸಂತುಷ್ಟ ಆಗಿಬಿಡ್ತಾಳೆ. ನಮಗೆ ಮಳೆ ಬೆಳೆ ಎಲ್ಲ ಬಂದ್ಬಿಡ್ತದೆ, ನಮ್ಮೂರಲ್ಲಿರೋ ಕಾಯಿಲೆಗಳೆಲ್ಲ ಹೋಗ್ಬಿಡ್ತವೆ. ಇಂಥ ಮಾರಮ್ಮನ ಶಕ್ತಿ ಆ ಶರಣರಿಗೆ ಗೊತ್ತೇನ್ರಿ ಅಂತಂದ್ರೆ ಏನು ಮಾಡೋಕ್ಕಾಗುತ್ತೆ? ನೀನು ಮಾರಮ್ಮನೋ, ನೀನೇ ಮಾರಮ್ಮನೋ, ನೀನೇ ಮಾರಿನೋ? ಹಾಂ, ಇಂಥ ನಮ್ಮ ಈ ಮೂಢನಂಬಿಕೆ ದೇವ್ರುಗಳನ್ನ ಇಟ್ಕೊಂಡು, ಮೂಢ ಆಚರಣೆಗಳನ್ನ ಇಟ್ಕೊಂಡು, ಆ ದೇವರಿಗೆ ಮಾಂಸಗಳನ್ನು ಕೊಟ್ಕೊಂಡು, ಆ ಬಲಿಗಳನ್ನು ಕೊಟ್ಕೊಂಡು ಇರ್ತಕ್ಕಂಥವ್ರ ದೃಷ್ಟಿನಲ್ಲಿ ಶರಣರು ನಾಸ್ತಿಕರು. ಇನ್ನು ಪರಮಜ್ಞಾನಿಗಳು ಯಾರು ಪರಮಾತ್ಮ ಅಂತಕ್ಕಂಥ ಇದ್ದಾನೆ, ಅವನ ಜ್ಞಾನ ಏನು, ಅವನ ಶಕ್ತಿ ಏನು, ಅವನ ಮಹಿಮೆ ಏನು, ಒಂದು ಅಬ್ಸಲ್ಯೂಟ್ ಅಂತ ಏನು ಹೇಳ್ತೀವಲ್ಲ, ಇಡೀ ಜಗತ್ತನ್ನು ತನ್ನ ಹಿಡಿತದಲ್ಲಿ ಇಟ್ಕೊಂಡು ಈ ಸೃಷ್ಟಿಯನ್ನು ನಡೆಸ್ತಾ ಇರ್ತಕ್ಕಂಥ ಪರಮಾತ್ಮನನ್ನು ನಂಬ್ಕೊಂಡಿರ್ತಕ್ಕಂಥ ಜ್ಞಾನಿಗಳೇನಿದೆ ಅವ್ರ ದೃಷ್ಟಿನಲ್ಲಿ ಶರಣರು ಮಹಾಜ್ಞಾನಿಗಳು, ಆಸ್ತಿವಂತರು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೇವೆ.
ಕಲಿಯುಗದಲ್ಲಿ ಜನರು ಹಿಂದಿನವರಿಗಿಂತ ಸುಖವಾಗಿದ್ದಾರಾ?
ಕಲಿಯುಗದಲ್ಲಿ ಇವತ್ತಿನ ಜನ ಹಿಂದಿನವ್ರಿಗಿಂತ ಸುಖವಾಗಿದ್ದಾರೆ ಅಂತ ಹೇಳ್ಬಿಟ್ಟು ಅನ್ನೋದನ್ನು ನಾವು ಕೇಳಿಸ್ಕೊಂಡಿದ್ದೀವಿ. ನೋಡಿ, ಹಿಂದಿನವ್ರಿಗೆ ತಿನ್ಲಿಕ್ಕೆ ಸರಿಯಾಗಿ ಅನ್ನ ಇರಲಿಲ್ಲ, ನೀರಿರಲಿಲ್ಲ, ಆಶ್ರಯ ಇರಲಿಲ್ಲ, ರಕ್ಷಣೆ ಇರಲಿಲ್ಲ. ಇವತ್ತು ನೋಡ್ರಿ, ನಮ್ಮ ಕಲಿಯುಗದಲ್ಲಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲ ಸುಖವಾಗಿದ್ದೀವಿ. ನಾವು ಮೊದಲೋರು ಎರಡೊತ್ತು ಉಣ್ಲಿಕ್ಕೆ ಆಗ್ತಿರ್ಲಿಲ್ಲ, ಇವತ್ತು ನಾವು 4 ಹೊತ್ತು ಉಣ್ತೀವಿ. ಮಧ್ಯದಲ್ಲಿ ಬೇಕಾದ್ರೆ ಬೇಕಾದಷ್ಟು ಪಾನೀಯಗಳನ್ನು ತಗೊಳ್ತೀವಿ. ನಮಗೆ ಒಳ್ಳೊಳ್ಳೆ ಬಂಗ್ಲೆಗಳಿದೆ, ಒಳ್ಳೊಳ್ಳೆ ಮನೆಗಳಿದ್ದಾವೆ, ಒಳ್ಳೊಳ್ಳೆ ಆಸ್ತಿ ಇದೆ, ಒಳ್ಳೊಳ್ಳೆ ಹಣ ಇದೆ, ವಜ್ರ ಇದೆ, ವೈಡೂರ್ಯ ಇದೆ, ಒಡವೆಗಳಿದ್ದಾವೆ. ನಾವು ಅವ್ರಿಗಂತ ತುಂಬ ಚೆನ್ನಾಗಿದ್ದೀವಿ ಅಂತ ನಾವು ಅಂದ್ಕೊಳ್ತೀವಲ್ವಾ? ಇಲ್ಲ, ನಾವೆಲ್ಲ ತುಂಬ ನಷ್ಟದಲ್ಲಿದ್ದೀವಿ. ಕಲಿಯುಗದಲ್ಲಿರ್ತಕ್ಕಂಥವ್ರು ತುಂಬ ನಷ್ಟದಲ್ಲಿದ್ದಾರೆ. ಯಾಕೆ ಅಂತಂದರೆ ಇವ್ರು ಏನು ತಿಳ್ಕೊಂಡಿದ್ದಾರೆ ಅಂತಂದರೆ, ನಮಗೆ ಕಣ್ಣಿಗೆ ಕಾಣುವಂತಹ, ತೋರುವಂತಹ ಈ ನಶ್ವರವಾದಂತಹ ಒಡವೆ, ವಸ್ತ್ರಗಳು, ಆಸ್ತಿ, ಮನೆ, ಭೂಮಿ ಇವೇ ಶಾಶ್ವತ, ಇವೇ ನಮ್ಮ ಆಸ್ತಿ ಅಂತ ತಿಳ್ಕೊಂಡಿದ್ದೀವಲ್ಲ, ಅದು ಅಸತ್ಯ.
ಅದು ಅಸತ್ಯ, ಅದು ಗ್ರೇಟ್ ಲಾಸ್, ಗ್ರೇಟ್ ಲಾಸ್. ತುಂಬ ಲಾಸಲ್ಲಿದ್ದೀವಿ ನಾವು, ತುಂಬ ನಷ್ಟದಲ್ಲಿದ್ದೀವಿ. ಹೌದಾ? ನಾವು ತುಂಬ ನಷ್ಟದಲ್ಲಿದ್ದೀವಿ. ಹಂಗಾದ್ರೆ ಲಾಭ ಅಂದ್ರೆ ಏನಪ್ಪ? ಲಾಭ ಅಂದ್ರೇನು ಅಂತಂದರೆ ಶರಣರ ದೃಷ್ಟಿಯಲ್ಲಿ ಆತ್ಮಜ್ಞಾನ, ಪರಮಾತ್ಮ ಜ್ಞಾನ. ಆ ಪರಮಾತ್ಮನ ಹಿರುವನ್ನು ನಾವು ತಿಳ್ಕೊಳ್ಳುವಂಥದ್ದು, ಅವನ ಜ್ಞಾನವನ್ನು ನಾವು ಅಭ್ಯಾಸ ಮಾಡುವಂಥದ್ದು, ಅವನಿಗೆ ಪ್ರಾರ್ಥನೆ ಮಾಡುವಂಥದ್ದು, ಅವನಿಗೆ ಪೂಜೆ ಮಾಡುವಂಥದ್ದು, ಅವನಿಗೆ ಧ್ಯಾನ ಮಾಡುವಂಥದ್ದು. ಕೊನೆಗೊಂದು ದಿನ ನಾವು ಈ ಭೂಮಿಯೆಲ್ಲ ಪ್ರಳಯ ಆದರೆ ನಾವೆಲ್ಲರೂ ಕೂಡ ಸತ್ತೋಗ್ತೀವಿ. ಸತ್ತೋದ್ಮೇಲೆ ನಾವೊಂದು ದಿನ ನಾವು ಎಲ್ಲಿಗೆ ಹೋಗಬೇಕು? ಆ ಶಿವಲೋಕಕ್ಕೆ ಹೋಗಬೇಕು. ಆ ಶಿವಲೋಕಕ್ಕೆ ಶಿವನ ಮುಂದೆ ಹೋಗಿ ನಾವು ನಿಂತ್ಕೊಳ್ಬೇಕು. ಇಂತಹ ಜ್ಞಾನವನ್ನು ನಮಗೆ ಅರಿವಿಲ್ಲದೆ ಅವನು ಪರಮಾತ್ಮ ಒಬ್ಬ ಇದ್ದಾನೆ, ಅವನು ನಮ್ಮೆಲ್ಲರ ಕಂಟ್ರೋಲರು, ಅವನು ಎಲ್ಲವನ್ನು ನೋಡ್ತಾ ಇದ್ದಾನೆ ಅಂತಕ್ಕಂಥ ಜ್ಞಾನದೇ ಇಲ್ಲದೆ, ಅಂತಹ ಅರಿವೇ ಇಲ್ಲದೆ ನಮ್ಮ ಒಬ್ಬ ಯಜಮಾನ, ಈ ಆತ್ಮದ ಯಜಮಾನ, ಈ ಶರೀರದ ಯಜಮಾನ, ಈ ಭೂಮಿಯ ಯಜಮಾನ, ಈ ಬ್ರಹ್ಮಾಂಡದ ಯಜಮಾನ, ಈ ಸೂರ್ಯಚಂದ್ರನನ್ನು ಇಟ್ಟಿರ್ತಕ್ಕಂಥ ಒಬ್ಬ ಯಜಮಾನ, ಏಕೈಕ ಪರಮಾತ್ಮ ಶಿವ ಇದ್ದಾನೆ ಅಂತಕ್ಕಂಥ ಅರಿವನ್ನು ಯಾರು ತಿಳ್ಕೊಂಡಿರ್ತಾರೋ ಅವರು ದೊಡ್ಡ ಲಾಭದಲ್ಲಿದ್ದಾರೆ, ಅವರು ದೊಡ್ಡ ಲಾಭದಲ್ಲಿದ್ದಾರೆ. ಅದನ್ನು ತಿಳ್ಕೊಳ್ಳದೆ ಇರತಕ್ಕಂಥವ್ರೆಲ್ಲರೂ ದೊಡ್ಡ ನಷ್ಟದಲ್ಲಿದ್ದಾರೆ. ಅದಕ್ಕೆ ಅಲಮಪ್ರಭುಗಳು ಹೇಳ್ತಾರೆ, ನಿನ್ನೊಡವೆ ಎಂಬುದು ಜ್ಞಾನರತ್ನ ಕಾಣ, ನಿನ್ನೊಡವೆ ಎಂಬುದು ಜ್ಞಾನರತ್ನ ಕಾಣ, ಅಂತಪ್ಪ ಒಡವೆಯನ್ನ ನೀನು ಪಡೆದೆಯಾದೊಡೆ ನಿನಗಿಂತ ಸಿರಿವಂತರಿಲ್ಲ ಕಾಣ ಅಂತ ಹೇಳ್ತಾರೆ. ಅಂದರೆ ನಿನ್ನ ಜ್ಞಾನ, ನಿನ್ನ ಸಂಪತ್ತು ಯಾವುದಪ್ಪ ಅಂತಂತಂದರೆ ಶಿವನ ಜ್ಞಾನ, ಶಿವನನ್ನು ಹರಿತಂತಹ ಜ್ಞಾನ. ಆ ಶಿವನನ್ನು ಹರಿತಂತಹ ಪರಮಜ್ಞಾನ ಯಾರಿಗಿದೆಯೋ ಅವರಂಥ ಶ್ರೀಮಂತರಿಲ್ಲ. ಅದನ್ನು ಹರಿದೇ ಇರ್ತಕ್ಕಂಥವ್ರದ್ದು ಅತಿ ದೊಡ್ಡ ನಷ್ಟವಂತರು ಅವರು. ಅವ್ರಿಗೆ ತುಂಬ ನಷ್ಟ ಆಗಿದೆ, ಅವರು ತುಂಬ ನಷ್ಟದಲ್ಲಿದ್ದಾರೆ. ಇವರೆಲ್ಲ ಲಾಭದಲ್ಲಿದ್ದಾರೆ. ಆ ಪರಮಾತ್ಮನ ಜ್ಞಾನವನ್ನು, ಶಿವನ ಜ್ಞಾನವನ್ನು ಹರಿಯದೇ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ದೊಡ್ಡ ನಷ್ಟದಲ್ಲಿದ್ದಾರೆ. ಹಂಗೆ ನೋಡಿದಾಗ ಕಲಿಯುಗದಲ್ಲಿ ಇರ್ತಕ್ಕಂಥವ್ರು ಬಹುತೇಕ ಬಹುತೇಕ ಜನ ನಷ್ಟದಲ್ಲಿದ್ದಾರೆ. ಶ್ರೀಮಂತರು ಕೂಡ ನಷ್ಟದಲ್ಲಿದ್ದಾರೆ, ಕೋಟಾಧಿಪತಿಗಳು ಕೂಡ ನಷ್ಟದಲ್ಲಿದ್ದಾರೆ, ಲಕ್ಷಾಧಿಪತಿಗಳು ಕೂಡ ನಷ್ಟದಲ್ಲಿದ್ದಾರೆ, ಎಲ್ಲರೂ ನಷ್ಟದಲ್ಲಿದ್ದಾರೆ. ಯಾಕೆ ಅಂತಂದರೆ ಅವರಿಗೆ ಪರಮಾತ್ಮ, ಆ ಶಿವನ, ಆ ನಿರಾಕಾರ ಪರಮಾತ್ಮ ಶಿವನ ಜ್ಞಾನ ಅರಿವು ಇಲ್ಲದೇ ಇರೋದ್ರಿಂದ ಅವರೆಲ್ಲ ದೊಡ್ಡ ನಷ್ಟದಲ್ಲಿದ್ದಾರೆ. ಯಾರು ಲಾಭದಲ್ಲಿದ್ದಾರೆ ಅಂತಂದರೆ ಅವನನ್ನು ಯಾರು ಹರಿತ್ಕೊಂಡಿದ್ದಾರೆ, ನಿರಾಕಾರ ಪರಮಾತ್ಮ ಶಿವನನ್ನು ಯಾರು ಹರಿತ್ಕೊಂಡಿದ್ದಾರೆ ಅವರು ಅತಿ ದೊಡ್ಡ ಲಾಭದಲ್ಲಿದ್ದಾರೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗ್ರಹಿಸಬೇಕಾಗುತ್ತೆ.
ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.